ಜನಗಳು ಹಂಗಿಂಗೆ ನೋಡ್ಕೊಂಡು ಹೋಗ್ತಿರ್ತಾರೆ. ನೀವು ಈ ತರ ವಿಡಿಯೋ ಮಾಡ್ಬೇಕಾದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು.
ತಲೆ ಕೆಡ್ಸ್ಕೊಬೇಡಿ,
ಎಲ್ಲರಿಗೂ ನಮಸ್ಕಾರ. ಇವತ್ತಿಂದ ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ ವಿತ್ ಶ್ರೀನಿಧಿ. ಆಷಾಡ ಶುಕ್ರವಾರ ಇವತ್ತು ತುಂಬಾ ಜನ ಬಂದಿರ್ತಾರೆ. ಸೊ ಬನ್ನಿ ನೋಡ್ಕೊಂಡ್ ಬರೋಣ. ಚಾಮುಂಡಿ ಬೆಟ್ಟದ ಮೆಟ್ಲತ್ರ ಬಂದಿದ್ದೇವೆ ಇವತ್ತು. ಯಾವ ಗಾಡಿಗಳನ್ನು ಬೆಟ್ಟದ ಮೇಲೆ ಬಿಡಲ್ಲ. ಸೊ ಬನ್ನಿ ನೆಟ್ಕಂಡೆ ಮೆಟ್ಲತ್ತಣ. ಸೊ ಟೈಮ್ ಇವಾಗ 4:42. ಸೊ ಬನ್ನಿ ಮೆಟ್ಲತ್ತನ ಎಷ್ಟೊತ್ತಾಗುತ್ತೆ ನೋಡೋಣ. ಸೊ 4:42 ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು, 5:44. ಕುಂಕುಮ ಹಚ್ಕೊಂಡು ಕರ್ಪೂರ ಹಚ್ಕೊಂಡು ಹೋಗೋರೇನೆ ಅರ್ಧ ಗಂಟೆಗೆ ಹತ್ಬಿಡ್ತಾರೆ. ಬಟ್ ಆದ್ರೆ ನಾವು 1 ಅವರ್ ತಗೊಂಡಿದ್ದೀವಿ.
ನಮ್ಮ ಕೈಲಿ ಆಗಲ್ಲ.
Ding dong, ding dong, that is their song with joyful ring, all caroling. One seems to hear words of good cheer from everywhere, filling the air. Oh, how they pound, raising the sound.
ತುಂಬಾ ಜನ ರಾತ್ರಿನೇ ಬಂದು ಮನಿಕೊಂಡ್ಬಿಟ್ಟಿರ್ತಾರೆ.
ಹೊರಡೆ ಇಲ್ಲ ಕಣ. ಈಗ ನಾವು ಬೆಟ್ಟಕ್ಕೆ ಬಂದಿದ್ದೀವಿ. ಈಗ ನಾವು ನೆಕ್ಸ್ಟ್ ಕ್ಯೂ ಹೋಗ್ತಾ ಇದೀವಿ.
ಹೋಗಿಲ್ಲ, ಹೋಗ್ತೀವಿ.
ಅಲ್ಲಿಂದ ಎಷ್ಟೊತ್ತಾಗುತ್ತೆ ಅನ್ನೋದನ್ನ ನಮ್ಮ ವೀಕ್ಷಕ ವರದಿಗಾರರಾದ ಚೇತನ್ ಜಗ್ತಾರೆ.
ಎಷ್ಟೊತ್ತಾಗುತ್ತೆ ಅಂತ ನಮಗೂ ಗೊತ್ತಿಲ್ಲ. ಸೊ 50 ರೂಪಾಯಿ ಟಿಕೆಟ್ ತಗೊಂಡು ಕ್ಯೂ ಅಲ್ಲಿ ಹೋಗ್ಬೇಕು. ಜನಗಳು ಹಂಗಿಂಗೆ ನೋಡ್ಕೊಂಡು ಹೋಗ್ತಿರ್ತಾರೆ. ನೀವು ಈ ತರ ವಿಡಿಯೋ ಮಾಡ್ಬೇಕಾದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು.
ತಲೆ ಕೆಡ್ಸ್ಕೊಬೇಡಿ, don't care when I is there.
ನಾವು ಚೆನ್ನಾಗಿದೀವಿ ಅನ್ಬಿಟ್ಟು ಜನ ನೋಡ್ಕೊಂಡು ಹೋಗ್ತಾರೆ ಅನ್ಕೊಳ್ಳಿ, ಅವಾಗ ನಿಮ್ಗೆ ಮಾಡಕ್ಕೆ ಮೋಟಿವೇಶನ್ ಬರುತ್ತೆ. ಸೊ ಬನ್ನಿ ಕ್ಯೂಗೆ ಹೋಗೋಣ.
Self motivation is very very important in the life because I am inspired by myself.
ಅಕ್ಕ ಕ್ಯೂದಿಂದ start ಆಗ್ತಾ ಇದೆ, ಹೋಗ್ತಾ ಇದೀವಿ. ಸೊ 5:55 ಸ್ಟಾರ್ಟ್ ಮಾಡ್ತಿದೀವಿ. ಸೊ ಎಷ್ಟೊತ್ತು ತಗೊಳುತ್ತೆ ದರ್ಶನ ಆಗಕ್ಕೆ ಅಂತ ನೋಡೋಣ ಬನ್ನಿ.
All people sing songs of good cheer. Christmas is here. Merry, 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 merry Christmas. Merry, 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 merry Christmas. Merry, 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 merry.
5:55 ದರ್ಶನಕ್ಕೆ ಹೋಗಿ 11:55ಕ್ಕೆ ಮುಗ್ದೈತೆ. ಸೊ ಹತ್ತತ್ರ 6 ಅವರ್ ತಗೊಂಡೈತೆ. ಸೊ ತುಂಬಾ ಜನ ಬಂದ್ಬಿಟ್ಟಿದ್ದಾರೆ. ಪ್ರಸಾದ ತಿನ್ನಕ್ ಬಂದಿದೀವಿ. ದೇವರ ದರ್ಶನ ಕಂಪ್ಲೀಟ್ ಆಗಿದೆ. 6 ಅವರ್ ತಗೊಂಡಿದ್ದೀವಿ ದೇವರ ದರ್ಶನ ಮಾಡೋಕ್ಕೆ. ಸೊ ಅರ್ಧ ಗಂಟೆ ಹೋಗಕ್ಕೆ. ಸೊ ಫ್ರೀಯಾಗಿ ಪ್ರಸಾದ ಕೊಡ್ತಾ ಇರ್ತಾರೆ. ಸೊ ತುಂಬಾ ತಿನ್ಕೊಬಹುದು. ಸೊ ಈಗ ಮೆಟ್ಲಿಂದ ಕೆಳಗಡೆ ಇಳಿತಾ ಇದೀವಿ. ಸೊ ಬನ್ನಿ ಹೋಗುವ. ಇವಾಗ ಕೆಳಗಡೆ ಇಳಿದಿದ್ದೀನಿ. ಕೆಲವೊಬ್ರಿಗೆ ಹತ್ತಕ್ಕೆ ಕಷ್ಟ, ಕೆಲವೊಬ್ರಿಗೆ ಇಳಿಯಕ್ಕೆ ಕಷ್ಟ. ಸೊ ನಾವು ಹತ್ತಕ್ಕೆ ಸ್ವಲ್ಪ ಕಷ್ಟ ಪಡ್ತೀವಿ, ಇಳಿಬೇಕಾದ್ರೆ ಪಟ ಪಟ ಅಂತ ಇಳ್ಬಿಡ್ತೀವಿ. ನನ್ನ ಜೊತೆ ಒಬ್ಬ ಬಂದಿದ್ದ, ಸೊ ಪ್ರಸಾದ ಅನ್ಬಿಟ್ಟು ಎಲ್ಲ ಓಡೋಗೋನೆ, ಬರ್ತಾನೆ.
ತುಂಬಾ ಮೇಲ್ಗಡೆ ಊಟ ಮಾಡ್ಕೊಂಡ್ ಬಂದಿದ್ದೀವಿ, ಅಲ್ಲೇ ಬಾತ್ ಏನ್ ಮಾಡಕ್ಕಾಗಲ್ಲ. ದೇವಸ್ಥಾನಗಳಿಗೆ ಬಂದಾಗ ಹೊಟ್ಟೆ ತುಂಬಾ ಪ್ರಸಾದನ ತಿನ್ನಿ. ಸೊ ನಾಚಿಕೆ ಪಡ್ಕೋಬೇಡಿ, ಯಾರು ಏನು ಅನ್ಕೊಳ್ಳಲ್ಲ. ಸೊ ತಿನ್ಕೊಂಡು ಹೋಗಿ ಆರಾಮಾಗಿ, ಇವನೇನು ಅನ್ಕೊಳ್ಳಲ್ಲ.
ನಾನೇನ್ ಅನ್ಕೊಳಲ್ಲ ಫಸ್ಟ್.
ತಗೊಂಡ್ಬರ್ಬೇಕಾಗಿತ್ತು, ಮೈಕ್ ತಗೊಂಬಂದಿಲ್ಲ. ಸೊ ಆಡಿಯೋ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂದ್ರೆ ಬೇಜಾರ್ ಮಾಡ್ಕೊಂಬೇಡಿ. ಇದು ಟೆಸ್ಟ್ vlog. ಸೊ ಯಾವ ರೀತಿ ಬಂದಿದೆ ಮತ್ತೆ ಏನೇನು ಚೇಂಜಸ್ ಮಾಡ್ಕೊಬೇಕು ಅಂತ ಒಂದು ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಇಂದ ಚೇಂಜ್ ಮಾಡ್ಕೋಣ. ಸೊ ಇದು ನನ್ನ ಫಸ್ಟ್ vlog. ಸೊ ವಿಡಿಯೋ ನೋಡಾಗಿತ್ತು ಅಂತ ಅಂದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಚೇತನ್, ಮತ್ತೊಮ್ಮೆ ಸಿಗೋಣ.